ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮ್ಮ Cliya's Lookbook ಚಾನೆಲ್ಗೆ ಸ್ವಾಗತ. ಎಲ್ಲರೂ ಆರೋಗ್ಯ ಮತ್ತು ಸಮಯ ಚೆನ್ನಾಗಿದೆಯಾ, ಸುಖವಾಗಿದೆಯಾ? ಹಾಗಿದ್ರೆ ಒಂದು ಲೈಕ್ ಮಾಡಿ, ಲೈಕ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಇವತ್ತಿನ ನನ್ನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಾವಿವತ್ತು ಹೊರಗಡೆ ಹೋಗ್ತಿದ್ದೀವಿ. ಯಾಕೆ ಹೋಗ್ತಿದ್ದೀವಿ ಅಂತ ನಾನು ನಿಮಗೆ ಫುಲ್ ಡೀಟೇಲ್ ಹೇಳ್ತೀನಿ. ನಿಮ್ಮ ಹತ್ರ ಹೇಳೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಕ್ವಶನು. ಎಲ್ರಿಗೂ ಇವಾಗ ಇವತ್ತು ಬೇಜಾರಾಗಿದೆ ಅಥವಾ ಪೇಯ್ನ್ ಆಗಿದೆ, ಸುಸ್ತಾಗಿದೆ, ಅದಕ್ಕೆ ನೀವು ಏನು ಮಾಡಬೇಕು? ಬಾಡಿ ಪೇಯ್ನ್ ಎಲ್ಲ ಆಗಿದೆ, ಏನು ಮಾಡ್ಬೇಕು ನೀವು ಅದಕ್ಕೆ? ಅದಕ್ಕೆ ಸಿಂಪಲ್ ಕಣ್ರಿ, ಜಸ್ಟ್ ನಿದ್ದೆ ಮಾಡಬೇಕಷ್ಟೆ. ನೀವು ಒಂದು ದಿನ ಒಂದು ನೈಟು ಇವತ್ತೇನೇ ಸುಸ್ತಾಗಿರಲಿ, ಒಂದು ನೈಟು ಮಲಗಿದ್ದು ಮಾರನೇ ದಿನ ಎದ್ರೆ ನೀವು ಫುಲ್ಲು ಆರೋಗ್ಯವಾಗಿರ್ತೀರ, ಆ ಸುಸ್ತೆಲ್ಲ ಹೊರ್ಟೋಗಿರತ್ತೆ. ಅದಕ್ಕೆ ನಿಮ್ಗೆ ಏನು ಬೇಕಾಗಿರೋದು? ಒಂದು ಆರಾಮಾಗಿ ಸುಖವಾಗಿ ಮಲ್ಕೊಳ್ಳೋಕ್ಕೆ ಒಂದು ಹಾಸಿಗೆ ಬೇಕಿತ್ತು. ಅದು ಇವಾಗ ನಾನು ಎಷ್ಟೋ ಜನ ನೆಲದ ಮೇಲೆ ಮಲ್ಕೊತಾರೆ, ಅವ್ರಿಗೆ ಅಭ್ಯಾಸ ಆಗಿರತ್ತೆ. ಆದರೆ ಅಭ್ಯಾಸ ಇಲ್ಲದೆ ಅವ್ರವ್ರಿಗೆ ಮಂಚ ಬೇಕೇ ಬೇಕು, ಹಾಸಿಗೆ ಬೇಕೇ ಬೇಕು. ಏಕೆಂದರೆ ಅಭ್ಯಾಸ ಇಲ್ಲದೇ ಕೆಳಗಡೆ ಮಲ್ಕೊಂಡ್ರೆ ತುಂಬ ಪೇಯ್ನ್ ಆಗುತ್ತೆ. ಅದು ನಮಗೆ experience ಆಗಿದೆ. ಈ ಒಂದು 5-10 ಡೇಸಲ್ಲಿ experience ಆಗಿದೆ. ಪೇಯ್ನ್ ಹೋಗೋದು ತುಂಬ ಪೇಯ್ನ್ ತಗೊಳತ್ತೆ. ಅದಕ್ಕೆ ಇವಾಗ ನಮಗಾಗಲೇ ನಮ್ಗೆ ಗೊತ್ತಾಗಿರಲಿಲ್ಲ ಇದು ಹಾಸಿಗೆ ಹಾಳಾಗಿದೆ ಅಂತ. ನಮಗೆ ಮಂಚ ಹಾಳಾಗಿದ್ರಿಂದ ಹಾಸಿಗೆ ಹಾಳಾಗ್ಬಿಟ್ಟಿದೆ. ಎಲ್ಲರೂ ಒಂದು ನೆನ್ಪಿಟ್ಕೊಳ್ಳಿ, ಹಾಸಿಗೆ ತಗೊಳಕ್ಕಿಂತ ಮುಂಚೆ ನಿಮ್ಮದು ಮಂಚ ಸರಿ ಇದೆಯಾ ಅಂತ ಯೋಚನೆ ಮಾಡಿ ಆಮೇಲೆ ತಗೊಳ್ಳಿ. ಏನಾಗಿದೆ ಅಂತ ಅಂದರೆ, ಹಾಸಿಗೆ ಮಂಚ ಹಾಳಾಗಿದ್ರೆ ಪಕ್ಕ ಹಾಸಿಗೆ ಹಾಳಾಗೇ ಹಾಳಾಗತ್ತೆ. ಅದು ನಮ್ಮದು ಇವಾಗ ಅದೇ ಪ್ರಾಬ್ಲಮ್ ಆಗಿರೋದು. ಅದಕ್ಕೆ ಇವಾಗ ಅದನ್ನು ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೀವು ಅನ್ಕೋಬೋದು ಒಂದು ಹಾಸಿಗೆ ತಗೊಳಕ್ಕೆ ಇಷ್ಟೆಲ್ಲ ಯೋಚನೆ ಮಾಡಬೇಕಾ ಅಂತ. ನಮ್ಗೆ ಗೊತ್ತಾಗಿರಲಿಲ್ಲ, ಅದಕ್ಕೇನೆ ಇಷ್ಟು ಲೇಟ್ ಆಯಿತು. ಏನೇ ಏನೇ ಹೇಳಿ, ಒಬ್ಬ ಮನುಷ್ಯಂಗೆ ಏನೇ ಕಷ್ಟ ಇರಲಿ, ಏನೇ ಒಂದು ದುಃಖ ಇರಲಿ, ಎಲ್ಲನೂ ಮರ್ಸೋದು ಅಂತ ಅಂದರೆ ಒಂದು ನಿದ್ದೆ. ನಿದ್ದೆ ಅನ್ನೋದು ಕಣ್ಣಿಗೆ, ಮನುಷ್ಯನಿಗೆ ನಿದ್ದೆ ಅನ್ನೋದು ಒಂದು ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ ಅವನು ಆ ದಿನ ಆಗಲಿ ಅಥವಾ ಆ ಟೈಮಲ್ಲಾಗಲಿ ಅವನಿಗೆ ನಿದ್ದೆ ಆಗಿಲ್ಲ ಅಂತಂದರೆ ಅವನು ಕಂಪ್ಲೀಟಾಗಿ ಸರಿ ಇರಲ್ಲ. ಅವ್ರದ್ದು ಮೂಡೇ ಒಂಥರ ಚೇಂಜ್ ಇರತ್ತೆ. ಕರೆಕ್ಟಾಗಿ ಮಾತಾಡೋಕ್ಕಾಗಲ್ಲ, ಕರೆಕ್ಟಾಗಿ ಆನ್ಸರ್ ಮಾಡೋಕ್ಕಾಗಲ್ಲ, ಸರಿ ಇರಲ್ಲ, ಅನ್ಕಂಫರ್ಟಬಲ್ ಆಗಿರತ್ತೆ. ಹೌದು, ಅದಕ್ಕೆ ಇವಾಗ ನಾವು ಮ್ಯಾಟ್ರಿಸ್ ತಗೊಳಕ್ಕೆ ಅಂತ ಹೋಗ್ತಿದ್ದೀವಿ. ಕ್ಲಿಯಾ ಮಲಗಿದ್ಲು, ಜಸ್ಟ್ ಇವಾಗ ತಾನೇ ಎದ್ಲು ಕ್ಲಿಯಾ. ಕ್ಲಿಯಾ ಎದ್ದ ತಕ್ಷಣ ಕ್ಲಿಯಾನ ರೆಡಿ ಮಾಡಿಕೊಂಡು ಇವಾಗ ನಾನು ಹೊರಡೋಕ್ಕೆ ರೆಡಿ ಆಗ್ತಿದ್ದೀವಿ. ನಾನು ರೆಡಿ ಆಗಿದ್ದೀನಿ. ಇವಾಗ ನೆಕ್ಸ್ಟ್ ಇವಾಗ ಹೊರಗಡೆ ಹೋಗಿ ಅದು ಹೇಗಿದೆ, ಯಾವ ಮ್ಯಾಟ್ರಿಸ್ ತಗೋತೀವಿ, ಯಾವ ಬೆಡ್ ತಗೋತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ವ್ಲಾಗ್ ಮಾಡ್ತಾ ಇದ್ದೀನಿ.
ನೋಡಿ, ಕ್ಲಿಯಾ ಮಲ್ಕೊಂಡಿದ್ಲು, ಜಸ್ಟ್ ಇವಾಗ ತಾನೇ ಎದ್ಲು. ಇವಾಗ ಇವಳನ್ನ ರೆಡಿ ಮಾಡಿ ನಾನು ಕರ್ಕೊಂಡು ಹೋಗ್ತೀನಿ. ಹೋಗೋಣ ಆಗಿದ್ರೆ. ಹಾಯ್ ಮೇಡಮ್ ಎಲ್ರಿಗೂ. Hi madam. Hi hi wow. Okay, ಆಗಿದ್ರೆ ಕ್ಲಿಯರ್ನ ಹಂಗಾದ್ರೆ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ಆಗಿದ್ರೆ ಹೊರಡುವಾಗ. ಬಾಯ್. ಸಾರಿ, ಬಬಾಯ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಇವಳನ್ನ ರೆಡಿ ಮಾಡಿ ಮತ್ತೆ ನನ್ನ ವ್ಲಾಗ್ನ ಶುರು ಮಾಡ್ತೀನಿ. ಓಕೆನಮ್ಮ? ಓಕೆನಾ? Okay madam. Okay okay.
Hi ವೀಕ್ಷಕರೇ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾವು ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ತುಂಬ ತುಂಬ ಶೋರೂಮ್ಗಳನ್ನ ಸುತ್ತಾಡ್ದು ಸರಿಯಾಗಿರೋದು, ಕಂಫರ್ಟಬಲ್ ಆಗಿರೋದು, ನಮಗೆ ಬೇಕಾಗಿರೋದು ಹಾಸಿಗೆ ಬೇಕು ಅಂತ ಈಗ ಕೊನೆಗೆ ನೋಡ್ಕೊಂಡು ಹೋಗಿರೋ ಪ್ಲೇಸಲ್ಲಿ ಇಷ್ಟೆಲ್ಲ ಸುತ್ತಾಡಿದ್ರಲ್ಲಿ ನಮಗೆ ಡ್ಯಾನ್ಯೂಬಲ್ಲೇ ಚೆನ್ನಾಗಿದೆ ಅಂತ ಫೀಲ್ ಆಗಿದ್ದು. ಅದಕ್ಕೇ ಇಲ್ಲೇ ಬಂದು ಇವಾಗ ತೊಗೊಂಡೋಗೋಣ, ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ಇಲ್ಲಿ ಎಷ್ಟು ಥರ ಹಾಸಿಗೆ ಇದೆ ಮತ್ತು ಎಷ್ಟು ಪ್ರೈಸ್ ಆಗ್ಬೋದು ಅಂತಲೂ ನಿಮಗೆ ತೋರಿಸ್ತೀನಿ. ಹಾಗೇನೆ ಒಟ್ಟಿನಲ್ಲಿ ಇವಾಗ ಯಾವ ಥರ ತೊಗೊತೀವಿ ನಾವು ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಇವಾಗ ನಾನು ವಿಡಿಯೋ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಬನ್ನಿ, ಹಾಗೆ ನೀವು ನನ್ನ ಜೊತೆ ನೋಡ್ತಾ ಹೋಗಿ ಹೇಗೇಗಿದೆ ಅಂತ. ಇವಾಗ ಇಲ್ಲಿ ನಿಮ್ಗೆ ಯಾವ್ದಾವ್ದು ಕಾಣ್ತಿದೆ ಇದನ್ನೆಲ್ಲ ಇಲ್ಲಿ ನೋಡಿಕೊಂಡು ಪ್ರೈಸ್ ಎಷ್ಟಿದೆ ಅಂತೆಲ್ಲ ನೋಡಿಕೊಂಡು ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಎಲ್ಲ ಇಟ್ಟಿದ್ದಾರೆ. ಆದರೆ ನಾವು ಮಲ್ಕೊಂಡು ಕೂಡ ಟ್ರಯಲ್ ಮಾಡೋಕ್ಕೆ ಆ ಕಡೆ ಸೈಡ್ ಬೇರೆ ಇದೇ ಕ್ವಾಲಿಟಿದು ಇದೇ ಸೇಮು, ಅದನ್ನು ಮಲ್ಕೊಂಡು ಟ್ರಯಲ್ ಮಾಡೋಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಸೈಡಲ್ಲಿ ಇಟ್ಟಿದ್ದಾರೆ. ಈಗ ಇಷ್ಟರಲ್ಲಿ ಯಾವ್ದ್ಯಾವ್ದು ಬೇಕು ಅಂತೆಲ್ಲ ನೋಡ್ಕೊಂಡು ಹೋದ್ಸಲಿ ಬಂದಾಗಲೂ ನೋಡಿದ್ದೀವಿ, ಇವಾಗಲೂ ನೋಡ್ತಿದ್ದೀವಿ ಇಲ್ಲಿ. ಅದಕ್ಕೇ ಇವಾಗ ನೆಕ್ಸ್ಟು ಅಲ್ಲಿ ಟ್ರಯಲ್ ಇಟ್ಟಿದ್ದಾರಲ್ಲ, ಅಲ್ಲಿ ಹೋಗಿ ಮಲ್ಕೊಂಡು ಕಂಫರ್ಟಬಲ್ ಆಗಿ ಇದೆಯಾ ಅಂತ ಕೂತ್ಕೊಂಡು ಚೆಕ್ ಮಾಡಿ ತಗೋಣ ಅಂದ್ಕೊಂಡಿದ್ದೀವಿ. ಸದ್ಯಕ್ಕೆ ಇಲ್ಲಿರೋದ್ರಲ್ಲಿ ಯಾವುದು ಲೈಕ್ ಆಗತ್ತೆ ಅಂತ ಏನಾದ್ರು ಅಕಸ್ಮಾತ್ ಹೊಸದು ಯಾವುದಾದ್ರೂ ಬಂದಿರ್ಬೋದು ಅಂತ ನೋಡೋಣ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಕ್ಲಿಯಾಗೆ ಬೆಡ್ ಅಂದರೆ ತುಂಬ ಇಷ್ಟ, ಅದಕ್ಕೇ ಎಲ್ಲ ಬೆಡ್ ಮೇಲೂ ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಕುಣಿತಿದ್ದಾಳೆ. ಒಂದ್ಸಲಿ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ದೀವಿ ಇದನ್ನೆಲ್ಲ ಯಾವ್ದು ತಗೋಬೇಕು ಅಂತಲೂ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ನಿಮಗೆಲ್ಲ ಒಂದ್ಸಲಿ ತೋರ್ಸೋಣ ಅಂತ ಫುಲ್ ನಾನು ವೀಡಿಯೋ ಮಾಡ್ತಿರೋದು ಯಾವ್ಯಾವ ಥರ ಇದೆ ಅಂತ. ನೋಡಿ, ಇವಾಗ ನಾವು ಬಂದಿದ್ದೀವಿ ಈ ಪ್ಲೇಸಿಗೆ. ಇಲ್ಲಿ ಬಂದು ನಾವು ಮಲ್ಕೊಂಡು ಟ್ರಯಲ್ ಮಾಡ್ಬೋದು, ಎಷ್ಟೊತ್ತು ಬೇಕಾದರೂ ಮಲ್ಕೊಬೋದು, ಬೇಕಾದರೆ ಕೂತ್ಕೊಂಡು ಟ್ರಯಲ್ ಮಾಡ್ಬೋದು. ಹೇಗಿದೆ ಅಂತ ಚೆಕ್ ಮಾಡಿ ನಾವು ಬೇಕಾದರೆ ತಗೋಬೋದು. ಒಂದು ಹಾಫ್ ಆನ್ ಅವರ್ ಏನೋ ನಾವು ಚೆಕ್ ಮಾಡಿದ್ವಿ ಅಂತ ಅನ್ಕೊಬೋದು, ತುಂಬ ಟೈಮ್ ಹಿಡೀತು.
ಮೆಟ್ರೆಸ್ ಸೆಲೆಕ್ಟ್ ಮಾಡಾಯಿತು ಹಾಸಿಗೆನ. ಬೆಡ್ಡು ಅದಕ್ಕೆ ಮ್ಯಾಚಿಂಗ್ ತಗೊಳ್ಳೋಣ ಅಂತ, ಏಕೆಂದರೆ ನಮ್ಮದು ಬೆಡ್ ಹಾಳಾಗಿತ್ತಲ್ಲ, ಅದಕ್ಕೆ ಹಾಸಿಗೆ ಹಾಳಾಗಿದ್ದು. ಅದಕ್ಕೆ ನೋಡಿ, ಕ್ಲಿಯಾ ಇದ್ದಾಳೆ, ಚಿಕ್ಕ ಮಗು ಅಲ್ವಾ, ಅದಕ್ಕೇನೆ ಆ ಕಡೆ ಈ ಕಡೆ ಎಲ್ಲ ಕುಷನ್ ಇರೋ ಥರ ಸ್ಮೂತಾಗಿ ಬಿದ್ರೂ ಹೇಟ್ ಆಗಬಾರ್ದು ಅಂತ ಈ ಥರ ತೊಗೊಂಡಿದ್ದೀವಿ. ಫುಲ್ ಕುಷನ್ ಇದೆ, ಒಳಗಡೆ ಫುಲ್ಲು ಸ್ಟೋರೇಜ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಬಿಲ್ ಕೌಂಟ್ರ್ ಹತ್ರ ಬಂದು ಅದಕ್ಕೆ ಬೇಕಾಗಿರೋದು ಒಂದು ಬೆಡ್ ಮೇಲೆ ಹಾಸಕ್ಕೆ ಬೆಡ್ಶೀಟ್ ಬೇಕಾಗಿತ್ತು. ಏಕೆಂದರೆ ನಮಗದು ಕವರ್ ಬಂದು ಇರಲಿಲ್ಲ, ಅದಕ್ಕೆ ದೊಡ್ಡದು ತಗೊಂಡು. ಸ್ವಲ್ಪ ಚಿಕ್ಕ ಸೈಜ್ ಇತ್ತು. ನಾವಿವಾಗ ತಗೊಂಡಿದ್ದು ಕಿಂಗ್ ಸೈಜ್ ಅಲ್ವಾ, ಅದಕ್ಕೆ ಕಿಂಗ್ ಸೈಜ್ ತಗೊಂಡು. ನೆಕ್ಸ್ಟ್ ಅದಾದಮೇಲೆ ಇದೊಂದು ಪಿಲ್ಲೋ ಕೂಡ ತಗೊಂಡು. ಪಿಲ್ಲೋ ಬಂದು ಪ್ರಜ್ವಲ್ ಅವ್ರಿಗೆ ನೆಕ್ ಪೇನ್ ಇತ್ತು, ಅವಾಗವಾಗ ನೆಕ್ ಪೇನ್ ಬರ್ತಾನೆ ಇತ್ತು, ಪಿಲ್ಲೋ ಸರಿ ಇರಲಿಲ್ಲ, ಅದಕ್ಕೆ ಒಂದು ಪಿಲ್ಲೋನು ತಗೊಂಡು. ಪಿಲ್ಲೋನೇ ಬಂದು ಇದು 100 ದಿರಮ್ ಆಯಿತು. 100 ದಿರಮ್ ಪಿಲ್ಲೋ ಅಂತ ಅಂದರೆ 2200 ರೂಪಾಯಿ ಆಯಿತು ಒಂದು ಪಿಲ್ಲೋಗೆನೇನೆ.
ಆದರೆ ನೆಕ್ಸ್ಟ್ ಡೇಗೆನೆ
ಫಿಟ್ ಮಾಡೋಕ್ಕೆ ಮನೆಗೆ ಬಂದರು. ನಮ್ಮದು ಬೆಡ್ಗಿಂತ ಮ್ಯಾಟ್ರಿಸೇ ತುಂಬ ಜಾಸ್ತಿ ಆಯಿತು. ಬೆಡ್ಡಿಗೆ ಕೊಟ್ಟಿದ್ದು ನಾವು 46,000, ಮ್ಯಾಟ್ರಿಸಿಗೆ ಕೊಟ್ಟಿದ್ದು, ಹಾಸಿಗೆ ಕೊಟ್ಟಿದ್ದು ನಾವು 51,000. ತಗೊಳ್ಳುವಾಗ ಅನಿಸ್ತು ಇಷ್ಟೊಂದು ಕೊಡಬೇಕಾ ಕೊಡಬೇಕಾ ಅಂತ ಅನಿಸ್ತು. ಆದರೆ ಒಂದ್ಸಲಿ ಆಗಲೇ ಕಮ್ಮಿ ಕೊಟ್ಟು ಹಾಸಿಗೆ ತೊಗೊಂಡು ಚೆನ್ನಾಗಿರಲಿಲ್ಲ, ಅದಕ್ಕೆ ಮತ್ತೆ ಆ ಕೆಲಸ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ತೊಗೊಂಬಂದು. ಬೆನ್ನೋವಿದ್ದದ್ದು ನೀಟಾಗೆ ಹಾಸಿಗೆ ಕರೆಕ್ಟಾಗಿದ್ದಕ್ಕೆ 1 ವೀಕ್ ತಗೊಂತು ಆ ಪೇಯ್ನ್ ಹೋಗಿದ್ದಕ್ಕೆ. ಇವಾಗ ಬ್ಯಾಕ್ ಪೇನ್ ಇಲ್ಲ, ಆರಾಮಾಗಿದ್ದೀವಿ. ನೀವು ಅಷ್ಟೇ ಪ್ರತಿಯೊಬ್ಬರೂ ಬೆಡ್ಡು ಮತ್ತು ಮ್ಯಾಟ್ರಿಸು, ಮಂಚ ಮತ್ತು ಹಾಸಿಗೆ ಕರೆಕ್ಟಾಗಿದೆಯಾ ಅಂತ ನೋಡಿ ಮಲ್ಕೊಳ್ಳಿ. ಯಾಕೆಂದರೆ ಒಂದು ಸಲ ಪೇಯ್ನ್ ಸ್ಟಾರ್ಟ್ ಆದರೆ ತುಂಬ ಕಷ್ಟ ಆಗುತ್ತೆ. ಒಂದು ಕೆಲಸ ಮಾಡೋಕ್ಕೂ ಕೂಡ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. ನಿದ್ರೆ ಕರೆಕ್ಟಾಗಿ ಆಗಿಲ್ಲ ಅಂದರೆ ಮನುಷ್ಯನಿಗೆ ತುಂಬ ತುಂಬ ಕಷ್ಟ ಆಗುತ್ತೆ. ನಿದ್ದೆಯಿಂದ ಆರೋಗ್ಯನೇ ಕೆಡತ್ತೆ. ರೋಗ ಬರಬಾರ್ದು ಅಂದರೆ ಕಣ್ತುಂಬ ನಿದ್ದೆ ಮಾಡಬೇಕು. ಯಾಕೆಂದರೆ ನಾವು ಜೀವನದಲ್ಲಿ ದುಡ್ಡು ದುಡಿಯೋದೇನೆ ಒಂದು ಕಣ್ತುಂಬ ನಿದ್ದೆ ಮಾಡೋಕ್ಕೆ, ಒಂದು ಹೊಟ್ಟೆ ತುಂಬ ಊಟ ಮಾಡೋಕ್ಕೆ. ಇವೆರಡೂ ನಮ್ಗೆ ಕರೆಕ್ಟಾಗಿಲ್ಲ ಅಂದರೆ ಲೈಫು ವೇಸ್ಟ್ ಅಲ್ವಾ. ಈ ಬೆಡ್ಡು ಮತ್ತು ಮ್ಯಾಟ್ರಿಸ್ ತೊಗೊಂಡಿದ್ದು ವ್ಲಾಗ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನಮಗೆ ಇದೊಂದು ನೆನಪಾಗಿರತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವ್ಲಾಗ್ನ ಮಾಡಿ ಇದಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ಸಂಜೆ ಆಯಿತು. ನಮ್ಮನೆ ಮೇಲ್ಗಡೆ ಮನೆಯವ್ರದ್ದು ಹುಡುಗಂದು ಬರ್ತಡೇ ಇತ್ತು. ಬರ್ತಡೇ ಕರೆದ್ರು. ನಮ್ಮನೆ ಮುಂದೆನೇ ಪೂಲ್ ಇದೆ, ಅಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರು. ಎಲ್ಲ ಮಕ್ಳುಗಳು ಸೇರಿದ್ರು. ಅದಕ್ಕೇನೆ ಕ್ಲಿಯಾನು ಕರ್ಕೊಂಡು ಹೋಗಿದ್ದೆ. ಫುಲ್ಲು ಕ್ಲಿಯಾ ಅಂತೂ ಇಲ್ಲಿ ಎಲ್ಲರಿಗೂ ಪರಿಚಯ ಆಗ್ಬಿಟ್ಟಿದ್ದಾಳೆ. ಇವಳೇ ಇಲ್ಲೆಲ್ಲರಿಗಿಂತ ಚಿಕ್ಕ ಹುಡುಗಿ, ಅದಕ್ಕೇನೆ ಫುಲ್ಲು ಆ್ಯಕ್ಟಿವ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಫುಲ್ಲು. ಇವತ್ತಿನ ನನ್ನ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋಸ್ಗಳನ್ನ ನೋಡಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವ್ಲಾಗ್ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಮಾಡಬೇಕು ಅಂದರೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ಮುಖ್ಯ ಆಗುತ್ತೆ. ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ. ಈ ವ್ಲಾಗ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much for watching. Bye.